ನಮಸ್ಕಾರ ವೀಕ್ಷಕರೇ ನಾನು ನಿಮ್ಮ ಕುಕನೂರಿನಿಂದ ಎರ ಮಾರ್ಗವಾಗಿ ಗದಗಿಗೆ ಸಂಜೆ ವೇಳೆಗೆ ಬಸ್ ಓಡಿಸುವಂತೆ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಮನವಿ ಸಲ್ಲಿಸಲಾಗಿದೆ ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಸಂಚಾರಿ ಸೌಕರ್ಯ ಕೊರತೆಯಿಂದಾಗಿ ಸಾರ್ವಜನಿಕರಿಗೆ ತೊಂದರೆ ಉಂಟಾಗುತ್ತಿರುವ ಹಿನ್ನೆಲೆ ಕುಕ್ನೂರು ಘಟಕದ ಒಂದು ಬಸ್ ಅನ್ನು ಸಂಜೆ ಏಳು ಗಂಟೆಗೆ ಕುಕನೂರಿನಿಂದ ಎರಹಂಚಲ ಮಾರ್ಗವಾಗಿ ಗದಗಿಗೆ ಹೊರಡಿಸಬೇಕು ಹಾಗೂ ಮರುದಿನ ಬೆಳಗ್ಗೆ ಏಳು ಮೂವತ್ತಕ್ಕೆ ಗದಗಿನಿಂದ ಕುಕನೂರಿಗೆ ಓಡಿಸಲು ಕ್ರಮ ಕೈಗೊಳ್ಳುವಂತೆ ರೈತ ಸಂಘ ಒತ್ತಾಯಿಸಿದೆ ಈ ಕುರಿತು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪದ್ರಪ್ಪ ಕೂಡ ಅವರ ನೇತೃತ್ವದಲ್ಲಿ ಕುಕ್ನೂರು ಪಟ್ಟಣದ ಸಾರಿಗೆ ಇಲಾಖೆ ಕಚೇರಿಯಲ್ಲಿ ವ್ಯವಸ್ಥಾಪಕರಾದ ತಿಪ್ಪೇಸ್ವಾಮಿ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು ಮನವಿ ಸ್ವೀಕರಿಸಿದ ತಿಪ್ಪೇಸ್ವಾಮಿ ಅವರು ಈ ಮನವಿಯನ್ನು ಮೇಲಾಧಿಕಾರಿಗಳಿಗೆ ಕಳುಹಿಸುವುದಾಗಿ ಭರವಸೆ ನೀಡಿದರು ಈ ವೇಳೆ ರೈತ ಸಂಘದ ಮುಖಂಡರಾದ ಅಣ್ಣಪ್ಪ ಶೇಖರಪ್ಪ ನರೇಗಲ್ ಮಾತನಾಡಿ ಸಂಜೆ ಆರು ಹದಿನೈದಕ್ಕೆ ಕುಕನೂರಿನಿಂದ ಹೊರಡುವ ಬಸ್ ಸಾರ್ವಜನಿಕರಿಗೆ ತಲುಪಲು ಮುಗ್ಗರಿಸುತ್ತಿದೆ ರಾತ್ರಿ ಎಂಟು ಮೂವತ್ತರವರೆಗೂ ಜನರು ಬಸ್ ನಿಲ್ಲಿಸುವಂತೆ ಪರಿಸ್ಥಿತಿ ಇದೆ ಆದ್ದರಿಂದ ಸಂಜೆ ಏಳರ ಸುಮಾರಿಗೆ ಇನ್ನೊಂದು ಬಸ್ ಗದಗಿ ಹೊರಟರೆ ಶಾಲಾ ಮಕ್ಕಳು ಶಿಕ್ಷಕರು ವ್ಯಾಪಾರಸ್ಥರು ರೈತರು ಸೇರಿದಂತೆ ಸಾರ್ವಜನಿಕರಿಗೆ ದೊಡ್ಡ ಅನುಕೂಲವಾಗುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು ಈ ಮನವಿ ಹಿನ್ನೆಲೆಯಲ್ಲಿ ಸಾರಿಗೆ ಇಲಾಖೆಯಿಂದ ಶೀಘ್ರದಲ್ಲೇ ಸ್ಪಷ್ಟ ಕ್ರಮ ಕೈಗೊಳ್ಳುವ ನಿರೀಕ್ಷೆ ವ್ಯಕ್ತವಾಗಿದೆ ಚಳಗವಾಗಿ ಗದಗ್ಗೆ ಸಂಜೆ ಏಳು ಗಂಟೆಗೆ ಗದಗಿನಿಂದ ಮರುದಿನ ಅಲ್ಲಿ ವಸ್ತೆಯಾಗಿ ಬೆಳಿಗ್ಗೆ ಏಳು ಮೂವತ್ತಕ್ಕ ಈ ಬಸ್ ಒಂದು ಒಂದ್ ಬಸ್ ಬಿಡ್ಬೇಕು ಈಗ ಆರ್ ಗಂಟೆಕ್ ಆಲ್ರೆಡಿ ಈಗ ಆರು ಗಂಟೆ ಇದಕ್ಕೊಂದ್ ಬಸ್ ಐತಿ ಆದ್ರೆ ಜನರಿಗೆ ಏನಾಗುತ್ತೆ ಎಂಟೂವರೆ ಆ ಬಸ್ ಪಾಸ್ ಆಗ್ತಾ ಎಂಟುವರೆ ತನ ಬಸ್ ಇಲ್ಲ ಜನರಿಗೆ ಆ ಕಡೆಯಿಂದ ಗದಿಯನ್ ಕಡೆ ಬರಬೇಕಾದ್ರ ಬೆಳಿಗ್ಗೆ ಬಸ್ಸಿನ ಸೌಕರ್ಯ ಆ ಕಡೆಯಿಂದ ಕುಕ್ನೂರ್ ಕಡೆ ಬರಕನೂ ಇಲ್ಲ ಒಂದು ಟ್ರಿಪ್ ಮಾತ್ರ ಆ ಬಸ್ ಗಾಡಿಯ ಗಾಡಿಗಳನ್ನು ಒಂದು ಕುಕ್ನೂರ್ ಡಿಪೋಲಿಂದ ಒಂದು ಓಡಿಸಿದ್ರ ನಾ ಹೆಚ್ಚಿನ ರೀತಿ ಸಾರ್ವಜನಿಕರಾಗಲಿ ಶಿಕ್ಷಣಾಗಲಿ ವಿದ್ಯಾರ್ಥಿಗಳಿಗಾಗಲಿ ಮಕ್ಕಳಿಗೆಲ್ಲ ಮಕ್ಕಳಿಗೆ ಎಲ್ಲರಿಗೂ ಒಂದು ವ್ಯಾಪಾರಸ್ಥರಿಗಾಗ್ಲಿ ಅನುಕೂಲತೆ ಆಗತ್ತಂತೇಳಿ ನಮ್ಮ ಏನು ಕೊಕ್ನೂರ್ ವ್ಯವಸ್ಥಾಪಕ ಏನ ಹೆಸರಿಂದ್ರೆಸ್ವಾಮಿ ಸ್ವಾಮಿ ತಿಪ್ಪೇಸ್ವಾಮಿ ಅವರು ನಮ್ಮ ಏನು ಮ್ಯಾನೇಜರ್ ಈ ಉಪ ಮ್ಯಾನೇಜರ್ ಅದ್ರ ಅವ್ರಿಗೆ ನಾವು ಮನವಿ ಇನ್ನ ನಾವು ಸಲಸಾಗತ್ತೀವಿ ರೈತ ಸಂಘದಲ್ಲಿಂದ ನಮ್ಮ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂತ ಕೂಡ ಈಗ ಅವ್ರಿಗೆ ಮನವಿ ಸಲಸಾಗತ್ತೀವಿ ನಮ್ಮ ಅವರು ಏನ ಮನವಿ ಸ್ವೀಕಾರ ಪ್ರಕಾರ ಅವ್ರು ನಮಗೇನು ಉತ್ತರ ಹೇಳ್ತಾರ ಅವ್ರ ಒಂದು ನಾಲ್ಕು ಮಾತು ಈ ಮೂಲಕ ಮಾತಾಡ್ಬೇಕು ಹೇಳ್ಬಿಡ್ರಿ ಮಾತಾಡ್ರಿ ఇ కొట్ మనవలను నా మేలాధికారి సంపర్కీ ముంద క్రమ తే